ದತ್ತು ಮಕ್ಕಳ ಸಹಾಯ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಹೆಚ್ಚುವರಿ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ. ಹೌದು, ಶಿರಸಿಯ ಮರಾಠಿಕೊಪ್ಪದಲ್ಲಿ ಸತೀಶ್ ಶೆಟ್ಟಿಯವರು ಸಹಾಯ ಟ್ರಸ್ಟ್ ಮೂಲಕ ನಡೆಸುತ್ತಿರುವ ದತ್ತು ಮಕ್ಕಳ ಸ್ವೀಕಾರ ಕೇಂದ್ರಕ್ಕೆ ಹೆಚ್ಚುವರಿ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಶಿರಸಿ ಉಪವಿಭಾಗಾಧಿಕಾರಿ ಕುಮಾರಿ ಕಾವ್ಯರಾಣಿ, ಪ್ರಭಾರ ತಹಶೀಲ್ದಾರ್ ರಮೇಶ್ ಹೆಗಡೆ, ಸಹಾಯ ಟ್ರಸ್ಟ್ನ ಸತೀಶ್ ಶೆಟ್ಟಿ ಅವರು ಇತರರು ಉಪಸ್ಥಿತರಿದ್ದರು.
ನಮ್ಮ ಮೇಡಮ್ ಒಂದು ಇಲ್ಲ ಇಲ್ಲ ಹಂಗೆ.
ಹಾ ಹಾ, ಇದೇನಾ?
ಹಾ, ಮೇಡಮ್ ಒಂದು ಭಾರಿ ಇದು.
ಅವಳಿಗೆ
ಅಡಾಪ್ಷನ್ ಈಗ ಆಗಿದೆ ಮೇಡಮ್, ಈಗ ಬೆಂಗಳೂರು ಹೋಗ್ತಾವಳು.
ಮೈಸೂರು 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 ಆಯ್ತು ಮೇಡಮ್, ಮೈಸೂರು ಆಯ್ತು.
ಮೈಸೂರು, ಬೆಂಗಳೂರು, ಮೈಸೂರು ಹೋಗ್ತಾವಳು.
ಇದಕ್ಕೆ ಚಾಮುಂಡಿ ಚಾಮುಂಡಿ ಬೆಟ್ಟ ಹೋಗ್ತದೆ ಇದು ನೋಡ್ಲಿಕ್ಕೆ.
ಮೊನ್ನೆ ಬಂದು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ.
ಓ, ನಮಗೆ ಅಲ್ಲಿ ಕರ್ಕೊಂಡು.
ಅವರು ಟೀಚರ್ ಇದ್ದಾರೆ, ಅವರು ಗಂಡ ಪ್ರೈವೇಟ್ ಟೀಚರ್ ಇದ್ದಾರೆ.
ಕಾರವಾರ ವಿಜಯನಗರದಲ್ಲಿ.
ಈಗ ಮೊನ್ನೆ ಎಲ್ಲ ಇದು ಮಾಡಿದ್ವಿ, ವಿಶ್ವನಾಥ್ ಅವರು ಬಂದಿದ್ರು, ಎಲ್ಲ ಮಾತಾಡಿ ಇದು ಮಾಡಿದ್ರು.
ಹೌದು ಹೌದು ಹೌದು
ಮಗ ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ ಯಾರು ಬಂದಾರೆ? ಅವರು ಡ್ಯಾನ್ಸ್ ಮಾಡಿ ತೋರ್ಸು ಮಗ, ನೀನು ಡ್ಯಾನ್ಸ್ ಮಾಡು.
ಎಷ್ಟೀಗ ಅದಕ್ಕೆ ವಯಸ್ಸು ಈಗ? ಫೋಟೋ ತೋರಿಸಿದ್ದಾರೆ ನನಗೆ ಮೇಡಮ್.
ಮುಳ್ಳಿನ ಸರ್, ಮುಳ್ಳಿನ ಬೇಲಿದೆ ಏನೋ ಹೊಸದಾಕಿ.
ಹಾ, ಗಾಯ ಆಗಿದೆ ಮುಳ್ಳು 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 ಬೇಲಿ ಇತ್ತಲ್ಲ ಸರ್, ಅಲ್ಲಿ ಒಳಗಡೆ ಹಾಕಿದ್ದು ರಾತ್ರಿ ಹಾಕಿದ್ರು.
ಇಷ್ಟೇ ಇಷ್ಟೇ ಇತ್ತು ಸರ್, ಇಷ್ಟೇ ಇತ್ತು. ಹಾಗಾಗಿ ಮೇಡಮ್ ಅಷ್ಟು ಇದು ಮಾಡ್ತಾರೆ. ಇಷ್ಟೇ ಇಷ್ಟಿತ್ತು ಅದು, ಬದುಕುದಿಲ್ಲ ಅನ್ನೋ ಪರಿಸ್ಥಿತಿ ಸರ್ ಅದು.
ಕಣ್ಣಿಗೆ ಇಲ್ಲೆಲ್ಲ ಎಷ್ಟು ಗಾಯ ಆಗಿತ್ತು ಸರ್, ಎಲ್ಲ ಕಚ್ಚಿ ಇರುವೆ ಎಲ್ಲ ಕಚ್ಚಿ ಎಲ್ಲ ಇದು.
ಇರುವೆ ಗಿರುವೆ ಎಲ್ಲ ಕಚ್ಚಿ ಭಯಂಕರ ಕಷ್ಟ ಆಗಿತ್ತು ಆ ಮಗು. ಬಾ
ಈ ಈ ಈ ಫೋಟೋ ತೋರಿಸಿದ್ದಾರೆ ನನಗೆ.
ಮಗ ಯಾರು ಯಾರು ಮಗ?
ನೋಡು, ಯಾರ್ಯಾರು ಬಂದಿದ್ದಾರಲ್ಲ, ಯಾರ್ಯಾರು ಬಂದಿದ್ದಾರೆ.
ರಾತ್ರಿ ಹನ್ನೊಂದು. ಹ್ಮ್ ಹೇಳಿ ಹೇಳಿ, ಹೇಳ್ಬೇಕು ಹೇಳ್ಬೇಕು, ಚಂದ ಮಾಡಿ ಹೇಳ್ಬೇಕು. ಹ್ಮ್ ಇಲ್ಲಿ ಇಲ್ಲಿ ಕೊಡು ನನ್ನ ಕೈಲಿ. ಹಾ ಹೇಳಿ, ಇಬ್ಬರು ಸೇರಿ ಹೇಳಿ, ಕೈ ಕಟ್ಟಿ.
ಎಷ್ಟು ಜನ ಹೋಗಿದ್ದಾರೆ? ಒಂದು ಎರಡು ಜೋರಾಗಿ ಹೇಳ್ಬೇಕು.
ನಾಲ್ಕು,
ಏ ಮೇಡಮ್, ಆ ಮಗುಗಲ್ಲಿ ಹಾಕಿ,
ಆರು,
ಅಲ್ಲ, ಇದು ನಡೀತಾ ಉಂಟು, ಅದನ್ನ ಎತ್ಕೊತಿದ್ದಾರೆ.
ಅಲ್ಲಿ ಅಲ್ಲಿ ಅದು ಅದಕ್ಕೆ ತಗೊಳ್ಳಿ.
ಇದು ನಡೀತಾ ಅಂತ ಹೇಳಿ ಎತ್ಕೊಂಡಿದ್ದು.
ಹಾ
ಹ್ಮ್ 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 ಹ್ಮ್
ಹಾ, ನೀ ಕೇಳ್ಕೊಂಡೆ, ನೀ ಹೇಳೀಗ.
ಹೇಳು ಮಗ, ಮಗ ಹೇಳು, ಹೇಳು ಚಂದ ಅಲ್ಲ?
ಹೇಳು ಹೇಳು.
ಹಾಂ ಹಾಂ ಹೇಳು, ಹಾಂ ಹಾಂ ಹೇಳು. ಹ್ಞೂ ಹಾಂ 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 ಏಳು ಎಂಟು ಹೇಳು, ಎಂತ ಅದು?
ಎಂಟು, ಹಾ, ಒಂಬತ್ತು,
ಒಂಬತ್ತು ಹತ್ತು.
ಆಯ್ತು, ಬಂದಿದೆ, ಹತ್ತರವರೆಗೆ ಬಂದಿದೆ. ಇವ್ರು ಟೀಚರ್ ಮಾಡ್ತಾರೆ.
ಟೀಚ್ ಅಂದರೆ ನಾನು ಅಂಗನವಾಡಿ ಕಳಿಸ್ತೇನೆ ಸರ್, ಆಮೇಲೆ ಇಲ್ಲಿ ನಾನು ಅಂಗನವಾಡಿ ಕಳಿಸ್ತೇನೆ, ಇಲ್ಲೇನೆ ಹತ್ತಿರ ಇದೆ.
ಎಲ್ಲಿ ಇಲ್ಲಿ ಹತ್ರ ಐತೆ?
ಆಮೇಲೆ ಇಲ್ಲಿ ನಾವು ಸಂಜೆ ಹೊತ್ತಿಗೆಲ್ಲ ಸರಿಯಾಗಿ ಸ್ವಲ್ಪ ಇದು ಮಾಡ್ಕೊಳ್ತೀವಿ.
ಹಾ ಹಾ,
ಅಲ್ಲಿ ನಮ್ಮದು ಮನೆಯವರು ಸ್ವಲ್ಪ. ಹ್ಞೂ ಹ್ಞೂ ಹೇಳು, ಹಾಂ ಹೇಳು, ಬೇಗ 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 ಹಣ್ಣು ಕೊಡ್ತಾರೆ.
ಇವರು.
ಏಳು ಗಂಟೆಗೆ ಬೀಳ್ತಾರೆ. ಆವಾಗ ಹೊರಗಡೆ ಎಲ್ಲ ಕಳಿಸಿ, ಆಮೇಲೆ ಸ್ನಾನ ಗೀನ ಮಾಡಿಸಿ, ಬಟ್ಟೆ ಎಲ್ಲ ಹಾಕಿಸಿ, ಆಮೇಲೆ ಸ್ಕೂಲಿಗೆ ಕಳಿಸ್ತೇನೆ. ಆಮೇಲೆ ಆ ಥರ.
ರಾಜೇಶ್.
ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ, ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, ದೋಸ್ತಿ hip hop cafe. Day time ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲ ರೀ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ. ಅಂದಾಜು ನೂರಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special, gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butterscotch, strawberry, pista, mango, pineapple, chocolate, black currant, mango pista, butterscotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ.
ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಉತ್ತರ ಕನ್ನಡ ಜಿಲ್ಲೆ. Mobile number Lokesh nine double four nine one seven five six two nine ಹಾಗೂ Nagendra eight two double seven seven five one double nine two.